ಈಗ ಆ, ನಾವು ಅದೇ ಅದೇ ರೀತಿ ಇದನ್ನು ಕೂಡ ತನಿಖೆ ಮಾಡಬೇಕು.
ಇಲ್ಲ ಸರ್, ಸಿಬಿಐಗೆ ವರ್ಗಾವಣೆ ಮಾಡೋಕೆ ಸಂಬಂಧ ಸಿಎಂ ಜೊತೆ ಚರ್ಚೆ ಮಾಡ್ತೀರಾ ಅಂತ ಕೇಳಿ.
ಇಲ್ಲ, ನಾವು ವರ್ಗಾವಣೆ ಮಾಡೋ ವಿಚಾರ ಅಲ್ಲ. ಅಲ್ಲಿ ಆ ಸಂದರ್ಭ ಬಂದಾಗ ಸಿ ಎಂ ಚರ್ಚೆ ಮಾಡೇ ಮಾಡ್ಬೇಕಲ್ಲ, ಚೀಫ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡಲೇಬೇಕು.
ಅಲ್ಲ, ಈ ವಿಚಾರ ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ. ಸಚಿವರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಹೌದು, ಯಾಕೆಂದ್ರೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಸಾರ್ವಜನಿಕರ ಹಣ ಇದು. ಹಾಗಾಗಿ ಗಂಭೀರವಾಗಿ ತಗೊಳ್ಳೇಬೇಕು ಇದನ್ನ. ಮುಖ್ಯಮಂತ್ರಿಗಳು ಇದನ್ನ ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ. ನಿನ್ನೆ ದಿವಸ ನಾನು ಶಿವಮೊಗ್ಗದಲ್ಲಿದ್ದಾಗ ನನಗೆ ಫೋನ್ ಮಾಡಿ ಒಂದು ಇದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಒಂದು ಮೀಟಿಂಗ್ ಮಾಡೋಣ ಅಂತಂದ್ರು. ನಾನು ಶಿವಮೊಗ್ಗದಲ್ಲಿದ್ದೀನಿ ಅಂತೇಳಿ ಆಗ ಅವ್ರು ಹೇಳಿದ್ರು, ನಾನೇ ಒಂದು ಮೀಟಿಂಗ್ ಮಾಡಿಬಿಡ್ತೀನಿ ನಿಮ್ಮ ಆಬ್ಸೆನ್ಸ್ ಅಲ್ಲಿ ಅಂತೇಳಿ ಮಾಡಿದ್ದಾರೆ. ಮಾಡಿ ಕೆಲವು ಸೂಚನೆಗಳನ್ನು ಕೂಡ ಅಧಿಕಾರಿಗಳಿಗೆ ಬಹಳ ಗಂಭೀರವಾಗಿ ಕೊಟ್ಟಿದ್ದಾರೆ.
ಸರ್, ಪ್ರಾಥಮಿಕ ಮಾಹಿತಿ ಏನಾದ್ರು ಬಂತ ಸರ್ ಸಿ I D ಇಂದ?
ಇಲ್ಲ, ಯಾವ್ದು ಇದ್ರ ಬಗ್ಗೆನಾ?
ಚಂದ್ರಶೇಖರ್ ಅವರು
ಇಲ್ಲ ಇಲ್ಲ ಇಲ್ಲ,
ಹಾಗಾದ್ರೆ ವರದಿ ತೆಗೆದುಕೊಂಡ್ಮೇಲೆ ರಾಜೀನಾಮೆ ನಿರ್ಧಾರ ಮಾಡ್ತಾರೆ ಅಂತ.
ಅದು ನೋಡೋಣ, ಈ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.